ಒಂದು ಜಾತ್ರೆ, ಆ ಜಾತ್ರೆಗೆ ಹೋಗಬೇಕು ಅಂತ ಹಠ ಮಗು. ಅಪ್ಪ ಮಗನ ಮಧ್ಯೆ ನಡೀತಾ ಇರುವಂತ ಒಂದಿಷ್ಟು ಸಂಭಾಷಣೆಗಳು. ಮಗ ಜಾತ್ರೆಗೆ ಹೋಗಲೇಬೇಕು, ಹೋಗಲೇಬೇಕು, ಹೋಗಲೇಬೇಕು ಅನ್ನುವಂಥ ಮಗನ ಹಠ. ಆದ್ರೆ ಅಪ್ಪ ಜಾತ್ರೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಅಪ್ಪನ ಜೇಬಿನಲ್ಲಿ 10 ರೂಪಾಯಿಯೂ ಇಲ್ಲ. ಚಿಕ್ಕ ಮಗು ಜಾತ್ರೆಗೆ ಹೋದ್ರೆ ಅದರಲ್ಲಿ ಸಂಶಯ ಇಲ್ಲ, ಎಲ್ಲವನ್ನ ಬೇಡ್ತದೆ. ಏನು ಕಾಣಿಸ್ತು ಎಲ್ಲವನ್ನ ಬೇಡ್ತಾನೆ ಇರ್ತದೆ. ಏನ್ ಇಸ್ಕೊಳ್ಳೋಕ್ ಸಾಧ್ಯ ಇಲ್ಲಪ್ಪ ಅಂತ ಪರಿಸ್ಥಿತಿಯಲ್ಲಿ ಬೇಡ ಮಗ, ಜಾತ್ರೆಗೆ ಹೋಗೋದು ಬೇಡ, ಅಲ್ಲೇನು ತುಂಬಾ ರಶ್ ಇರ್ತದೆ, ಅಲ್ಲೇನು ಯಾವುದು ಬೇಕಾಗಿರೋದಿಲ್ಲ, ಏನೋ ಹೇಳಿ ಎಷ್ಟು ಸಮಾಧಾನ ಪಡುತ್ತೆ. ಮಗುನೇ ಮಗು ಸಿಕ್ಕಾಪಟ್ಟೆ ಹಠ ಮಾಡ್ತದೆ. ಇನ್ನೇನು ಕೊನೆಗೆ ಅನಿವಾರ್ಯವಾಗಿ ಆ ಜಾತ್ರೆಗೆ ಮಗುವನ್ನ ಕರೆದುಕೊಂಡು ಹೋಗ್ಲೇಬೇಕು. ಏನೇನೋ ಮಾಡಿ ತನ್ನ ಮಗುವನ್ನು ಹೊತ್ತುಕೊಂಡು ಜಾತ್ರೆಗೆ ಬರ್ತಾನೆ. ಮಗು ಅಲ್ಲಿಂದ ಆರಂಭ. ಜಾತ್ರೆಯಲ್ಲಿ ಒಂದು ಸಿಹಿ ತಿಂಡಿ ಕಾಣ್ತದೆ, ಅದು ಬೇಕನ್ನಿಸ್ತದೆ. ಒಂದ್ಯಾವುದು ಸಿಹಿ ತಿಂಡಿ ಕಾಣ್ತದೆ, ಅದನ್ನು ಬೇಕನ್ನಿಸ್ತದೆ. ಇಲ್ಲ ಮಗ ಮುಂದೆ ತಗೊಂಡು, ಹೀಗೆ ಆ ಜಾತ್ರೆಯಲ್ಲಿ ಏನೆಲ್ಲ ಕಾಣ್ತದೋ ಎಲ್ಲವೂ ಬೇಕು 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 ಅನ್ನೋ ಒಂದೇ ಸಮಯ ಹಠ. ಅಷ್ಟೇ ಅಳು, ಚೀರಾಟ ಎಲ್ಲವೂ ಇರ್ತದೆ. ಪಾಪ ತಂದೆ ತನ್ನ ಜೇಬಿನಲ್ಲಿ ಒಂದಿಷ್ಟು ಹಣನೂ ಇಲ್ಲ, ಕೊಡ್ಸೋಕ್ ಸಾಧ್ಯ ಆಗಿಲ್ಲ. ಹೀಗೆ ಮುಂದೆ ಮುಂದೆ ಹೋಗಿ ಕೊನೆಯ ಜಾತ್ರೆಯ ಲಾಸ್ಟ್ ಒಂದು ಅಂಗಡಿಗೆ ಆ ಮಗನನ್ನ ಅಲ್ಲಿಯೇ ಬಿಟ್ಟು ಅಪ್ಪ ಮಾಯ ಆಗ್ಬಿಡ್ತಾನೆ ಒಂದೆರಡು ನಿಮಿಷ. ಆಗ ಮಗು ಏನ್ ಮಾಡ್ತದೆ ಸ್ಟಾರ್ಟ್ ಆಗೋದು, ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ, ಅಪ್ಪ ಇಲ್ಲಿ ಅಂತ ಭಯಂಕರವಾಗಿ ಅಳುವುದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವಾಗ ಅಕ್ಕಪಕ್ಕದಲ್ಲಿ ಏನಾಯ್ತು ಮಗು, ಇಲ್ಲ ನಮ್ಮ ಅಪ್ಪ ಇಲ್ಲೇ ಇದ್ರು, ಎಲ್ಲಿ ಹೋಗಿದ್ದಾರೆ, ಕಾಣಸಿಗ್ತಾ ಇಲ್ಲ ಅಂತ ಅಂದಮೇಲೆ ಅಲ್ಲೇ ಪಕ್ಕದಲ್ಲಿ ಇರ್ತಾರೆ, ಕಾಣಲ್ಲ ಅಷ್ಟೇ. ಒಂದು 5 ನಿಮಿಷ ಆದ್ಮೇಲೆ ಅಪ್ಪ ಅವನ ಎದುರಿಗೆ ಬಂದ್ಮೇಲೆ ಆ ಒಂದು ಕಷ್ಟ, ಆ ಅಳು, ಆ ನೋವಿನಿಂದ ತನ್ನ ಅಪ್ಪನ ತೆಕ್ಕೆಗೆ ಅವನು ಬೀಳ್ತಾನೆ. ಆಗ ಆ ಮಗುವಿಗೆ ಅನ್ನಿಸ್ತದೆ, ಈ ಜಾತ್ರೆಯಲ್ಲಿ ಅತೀ ಮೌಲ್ಯಯುತವಾದ ವಸ್ತು ಅದು ಯಾವತ್ತೂ ನನ್ನ ಜೊತೆ ಇರ್ತದೆ ಅಂದ್ರೆ ಅದು ಅಪ್ಪ ಮಾತ್ರ. ಆಗ ಮಗು ಕೇಳ್ತಾನೆ, ನಿನಗೆ ಈಗ ಏನ್ ಬೇಕು ಅಂತ ಕೇಳಿದ್ರೆ ನನಗೆ ನಮ್ಮ ಅಪ್ಪ ಬೇಕು ಅಂತ ಹೇಳಿ. ಇದು ಬದುಕು. ಆದ್ರೆ ಇದನ್ನು ತಿಳಿದುಕೊಳ್ಳೋದಕ್ಕೆ ಇಷ್ಟು ಸಮಯ ಬೇಕು.
ಆ ಚಿಕ್ಕ ಮಗುವಿಗೆ ಏನ್ ತಿಳುವಳಿಕೆ ನೀಡೋಕೆ ಸಾಧ್ಯ ಇದೆ ಹೇಳಿ ನೀವು? ಸಾಧ್ಯ ಇದೆ ನಮ್ಮಿಂದ ನಿಮ್ಮಿಂದ? ಅದೇ ಅನುಭವ. ಈ ಅನುಭವವನ್ನು ಪಡೆದುಕೊಂಡ ಮೇಲೆ ಅವನಿಗೆ ಗೊತ್ತಾಯ್ತು, ನನ್ನ ಜೊತೆಗೆ ಎಂಥ ಮೌಲ್ಯಯುತವಾದ ವಸ್ತು ಇದೆ ಅಂದ್ರೆ, ಯಾವುದೇ ಆಟಿಕೆಯನ್ನು ನಾನು ಕೊಂಡುಕೊಂಡ್ರೆ, ಯಾವುದೋ ತಿಂಡಿಯನ್ನು ನಾನು ತಿಂದ್ರೆ ಅದೆಲ್ಲವೂ ಕ್ಷಣಿಕ. ಆದರೆ ನನ್ನ ಅಪ್ಪನ ಪ್ರೀತಿ ಯಾವತ್ತೂ ನನ್ನೊಂದಿಗೆ ಶಾಶ್ವತವಾಗಿದೆ ಅನ್ನುವುದನ್ನ ಆವತ್ತು ಆ ಮಗು ಅರ್ಥ ಮಾಡ್ಕೊಳ್ತದೆ. ಹೀಗಾಗಿ ನಾವು ನೀವುಗಳೆಲ್ಲರೂ ಕೂಡ ನಮ್ಮೇ ಜೊತೆಗಿರುವಂತ ಅತೀ ಮೌಲ್ಯವಾದ ವಸ್ತುವನ್ನು ಯಾವತ್ತೂ ಕಳೆದುಕೊಳ್ಳಕ್ ಹೋಗಬಾರದು. ಉಳಿದ ಎಲ್ಲ ವಸ್ತುಗಳು ನಗಣ್ಯ, ಉಳಿದ ಎಲ್ಲ ವಸ್ತುಗಳು ಕ್ಷಣಿಕ. ಈ ಕ್ಷಣ ಇರ್ಬೋದು, ಬೇರೆ ಕ್ಷಣಕ್ಕೆ ಅವನು ಹೋಗ್ಬೋದು. ಸೊ ಹೀಗಾಗಿ ನಾವು ನಮ್ಮ ಜೊತೆಗಿರುವಂತ ಒಂದು ಮೌಲ್ಯಯುತವಾದಂಥ ಜೀವಿಗಳ ಸಂಬಂಧಗಳ ಯಾವತ್ತೂ ನಾವು ಕಳೆದುಕೊಳ್ಳುವ ಕಡೆಗೆ ನಮ್ಮ ಗಮನವನ್ನು ಹರಿಸ್ಬೇಕು. Okay, thank you.